ಹಾಯ್ ಎಲ್ಲರೂ, ಹೆಂಗದಿರಿ? ನಾವಂತೂ ಬಿಂದಾಸ್ ಆಗಿದ್ದೀವಿ, ನೀವು ಆರಾಮದಿರಿ ಅಂತ ತಿಳ್ಕೊತೀವಿ. ಮುಂಜಾನೆ ಇವತ್ತು ಎದ್ದು ಆರು ಗಂಟೆಗಂದ್ರೆ ಹೊಲಕ್ಕೆ ಹೋಗಿರು ನೀರು ಹಾಸಾಕ. ಬರ್ರಿ, ಅವ್ರ ನೀರು ಹಾಸತ್ತಾರು, ನಾವು ಊಟ ಓದ್ ಕೊಡಾಕ ಬಂದೇನ ಇಲ್ಲಿ ಅವ್ರಿಗೆ. ಬಿಸಿಲಾಗ ನೀರು ಹಾಸಾಕತ್ತಿರವ್ರ, ಬಿಸಿಲಾಗ ನೀರು ಹಾಸೋದು ಎಷ್ಟು ಕಷ್ಟ ಆಗ್ತೈತಿ ಅನ್ನೋದು ಅವ್ರ ಬಾಯಿಲೆ ಕೇಳೋಣ ನಡ್ರಿ. ಯಾಕಂದ್ರೆ ಅವ್ರು ಎಷ್ಟು ಯಾಕಂದ್ರೆ ಅವ್ರ ಸಾಲಿ ಕಲೀಲಿಲ್ಲ ಅಂದ್ರೆ ಎಷ್ಟು ತ್ರಾಸ ಆಕತಿ ಅಂತ ಹೇಳಾಕತ್ತಾರ. ಯಾಕಂದ್ರೆ ನಾನು ಸಾಲಿ ಕಲ್ತನ ಕರೆ, ನಾನು ಬಿಸಿಲಾಗ ತಿರ್ಗ್ಯಾಡಕತ್ತಾರ ನೋಡ್ರಿ ಇಲ್ಲೇ ಕಬ್ಬಿನ್ಯಾಗ ಹೆಂಗೆ. ಇಲ್ಲಿ ಬರ್ರಿ, ಇಲ್ಲಿ ಸಾಲಿ ಕಲೀಲ್ದಾರಕ್ಕೆ ಎಷ್ಟು ತಾಪಲೆ ಏನೇನು ಮಾತಾಡಿದಾರ ನೋಡೋಣ ಬರ್ರಿ. ಇಲ್ಲಿ ನೋಡೋಣ ನೆಟ ನಾವೊಂದ್ ಜರ ಮಾತಾಡ್ತೇನೆ ಅವ್ರಿಗೆ ಹೆಂಗ ನೋಡೋಣ. ಚಂದಂಗ ಸಾಲಿ ಕಲೀಪಾ ಕಲೀಪಾ ಅಂತ ಹೇಳ್ರ, ಸಾಲಿಗೆ ಯಾಕೆ ಹೋದಿ ನೀನ? ಈಗ ನೋಡ್ಲಾ, ಇದ ಚನಕಿ ಹಿಡ್ಕೊಂಡ್ ನೀರು ಇಳಿ ಪಾಳೆ ಬಂದೈತಿ.
ಸಾಲಿ ಕಲಿಲ್ಲ ಅಂದ್ರೆ ನೀ ಸನ್ಕಿ ತೊಗೊಂಡ್ ತಿರ್ಗಾಡೋದ ಕಬ್ಬುಗೋಟ ಕಬ್ಬುಗೋಟ ಹಿಂಗ್ ನೀರು ಉಣ್ಸ್ಕೋತ. ನಮಗೂ ನಡ ಹೊಂಟಿದಾವ ಬಗ್ಗಿ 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 ನೀರು ಉಣ್ಸಿ ಉಣ್ಸಿ ಉಣ್ಸಿ. ಸಾಲಿ ಕಲಿಲ್ಲ ಅವನ ಇಂಥದ್ ನಾವು ಪಾಳೆ ಬರ್ತಾವ. ಸಾಲಿ ಕಲ್ತಿ ಅಂದ್ರೆ ಕುರ್ಚಿ ಮ್ಯಾಗ ಕುಂದ್ರದ್, ನೆರಳಾಗ ಈಸಿ ಹಚ್ಕೊಂಡು ನಿವಾಂತ. ಇದು ನೋಡಿ, ಹಿಂಗ್ ಬಿಸ್ಲಾಗ ಇಟ್ಟು ಬಿಸಿಲ ಬಡ ನೀರ ಬಗ್ಗಿ ನೀರ್ ಕಟ್ಟೋದ, ಬಗ್ಗಿ ಸನ್ಕಿ ತಗೋದ, ಹಿಂಗ್ ಮಾಡೋದ್ ದಗದಿರ್ತಾವ ನೋಡಿ. ಸಾಲಿ ಕಲಿಲ್ಲ ಅಂದ್ರ ರಕ್ತ ಸುಟ್ಕೋದ ಹಿಂಗ್ ಮಾಡಿ ಅಲ್ಲಿ.
ಯಾರಿಗೂ ಉಣ್ಸತ್ತಿನೋ ನೀನ್ ಕುಡ್ಸತ್ತಿನೋ ನೀರು?
ಕಬ್ಬಿಗೆ ಕುಡ್ಸಾತ. ಯಾರಿಗ್ ಬರ್ಲ್ರ ಅವ್ರಿಗೂ ಬರ್ರಿ ಕಲಿಸ್ತಾನು ನೀರ್ ಉಣ್ಸಾಕ.
ಹಾ. ಹಾ.
ಹಾ, ಸಾಲಿ ಕಲಿಲ್ಲ ಅಂದ್ರ ನನ್ ಕೂಡ ಬರ್ರಿ, ನೀರ್ ಉಣ್ಸೋದ್ ಕಲ್ಸ್ತಾನು.
ಹಾ. ಹಾ.
ಟೊಪ್ಪಿ ತಗದೈತಿ.
ಮತ್ತ?
ಮತ್ತೇನ್ ಕಲ್ಲ.